Saraguru ಪಟ್ಟಣದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ ಸದಾ ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿರುವ ಶುಶ್ರೂಷಕರಿಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಅಂತಾರಾಷ್ಟ್ರೀಯ ಶುಶ್ರೂಷಕ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆಶಿಕಾ ಮಂದಣ್ಣ, ಸಹ ಸಂಸ್ಥಾಪಕರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಮರ ಆರೋಗ್ಯ ಸೇವೆಗಳ ಕೇಂದ್ರ, ಮೈಸೂರು ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು ಮತ್ತು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ನರ್ಸಿಂಗ್ ವಿಭಾಗದ ಶುಶ್ರೂಷಕ ಅಧಿಕಾರಿಗಳಾದ ಮಧುಶ್ರೀ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರೋಗ್ಯ ಕ್ಷೇತ್ರದ ಮುಖ್ಯಸ್ಥರಾದ ಡಾಕ್ಟರ್ ಕುಮಾರ್ ಜಿಎಸ್ ರವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮುಖ್ಯ ಅತಿಥಿಗಳಾದ ಆಶಿಕಾ ಮಂದಣ್ಣ ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಆರೋಗ್ಯ ಕ್ಷೇತ್ರದ ಮುಖ್ಯಸ್ಥರಾದ ಡಾಕ್ಟರ್ ಕುಮಾರ್ ಜಿಎಸ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಉಪನಿರ್ದೇಶಕರಾದ ಡಾಕ್ಟರ್ ಶಂಕರ್ ಹೆಚ್ಕೆ, ಆಸ್ಪತ್ರೆ ವ್ಯವಸ್ಥಾಪಕರಾದ ಸಂಧ್ಯಾ ಬಿಜಿ, ಸಾಮಾನ್ಯ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ನಾಗೇಶ್ ಡಿಎಂ, ಡಾಕ್ಟರ್ ಅಭಿಷೇಕ್, ಆಸ್ಪತ್ರೆಯ ವೈದ್ಯವೃಂದ, ಶುಶ್ರೂಷಕರು ಮತ್ತು ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು.
ಹಾರೈಸುತ್ತಾ ಸಂಸ್ಥೆಗಾಗಿ ಕಾರ್ಯನಿರ್ವಹ
ಮಿಸ್ಟರ್ ಶ್ರೀಪಾದ್ ಮೂಲತಃ ನಮ್ಮ ಹತ್ತಿರದ ಜಿಲ್ಲೆ ಆದಂತಹ ಮಡಿಕೇರಿಯವರು. ಸೊ ಇವರು ಮೈಸೂರಿನಲ್ಲಿ ಅವರ ಒಂದು ಸೇವೆಯನ್ನ ಮೈಸೂರಿನ ಜನರಿಗೆ ಕೊಡ್ತಾ ಇದ್ದಾರೆ. ಸೊ ಅವರ ಒಂದು ಸೇವೆ ಬಹಳ
ಹಾಗೆ ಹೆಮ್ಮೆ ಕೂಡ ಆಗತ್ತೆ ಹಲವಾರು ಕಾರಣಗಳಿಗೆ. ಇದು ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಂದರ್ಭ ಕೂಡ ಹೌದು. ನಮಗೆ ನರ್ಸಿಂಗ್ ಡೇ ಅನ್ನೋ ಕಾರಣಕ್ಕೆ ಮಾತ್ರ ಅಲ್ಲದೆ ಭಾರತೀಯರಾಗಿರೋದಕ್ಕೆ ನಮ್ಗೆಲ್ರಿಗೂ ಕೂಡ ಹೆಮ್ಮೆ ಇರುವಂತ ಸಂದರ್ಭ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಯಾತಕ್ಕೆ ಅನ್ನೋದು ನಾನೇನು ಬಿಡಿಸಿ ಹೇಳಬೇಕಾಗಿಲ್ಲ. The way ನಾವು ಆ, ಏನೋ ಒಂದು ನಮ್ಮ ದುಃಖಕರವಾದ ಒಂದು ಸಂದರ್ಭದಲ್ಲೂ ಕೂಡ, ಅತ್ಯಂತ ಕ್ಲಿಷ್ಟಕರವಾದ ಸಂದರ್ಭದಲ್ಲೂ ಕೂಡ ನಾವು ಒಂದು ರಾಷ್ಟ್ರವಾಗಿ ಯಾವ ಥರದಲ್ಲಿ ಆ, ನಮ್ಮ ಶತ್ರುಗಳನ್ನ ಹೆಡೆಮುರಿದು ಅವ್ರಿಗೊಂದು ಪಾಠವನ್ನ ಕಲಿಸೋದಕ್ಕೆ ನಾವು ಒಂದು ಪ್ರಯತ್ನವನ್ನ ಮಾಡಿದ್ವಿ. ಅದು ಎಲ್ಲರೂ ಹೆಮ್ಮೆ ಪಡುವಂತ ಸಂತೋಷ. ಮೊದಲನೇದಾಗಿ ನಮ್ಮ ಈ ನ- ಏನೋ ಈ ಒಂದು ಸಂದರ್ಭದಲ್ಲಿ ನಮ್ಮ ಆರ್ಮ್ ಫೋರ್ಸಸ್ಗೆ ಆ ಒಂದು ಕೃತಜ್ಞತೆ ಮತ್ತು ಧನ್ಯವಾದಗಳನ್ನ ಹೇಳ್ತಾ ನಮ್ಮೆಲ್ಲರನ್ನು ಕಾಪಾಡಿದ್ದಕ್ಕೆ. ಹಾಗೇನೆ ಇವತ್ತು ಇನ್ನೊಂದು ಕಾರಣಕ್ಕೆ ನಂಗೆ ಬಹಳ ಹೆಮ್ಮೆ ಆಗುವಂಥದ್ದು ಅಂದ್ರೆ, ಓಟಿನಲ್ಲಿ ಅಥವಾ ಲೇಬರ್ ರೂಮಲ್ಲಿ ಮಾತಾಡ್ಕೊಳ್ಳೋಕ್ಕೆ ನಾಚ್ಕೊಳ್ಳುವಂತಹ ಮಧುಶ್ರೀ ಸಿಸ್ಟರು ಇವತ್ತು ಪೇಪರ್ ಇಲ್ಲದೆ ಬಂದು ಇಲ್ಲೇ ಮುಂದೆ ನಿಂತುಕೊಂಡು ಅಷ್ಟು ಧೈರ್ಯವಾಗಿ ಮರೆತರೂ ಕೂಡ, ಗಾಬರಿ ಆದ್ರೂ ಕೂಡ ಏನ್ ಹೇಳ್ಬೇಕೋ ಅದನ್ನ ಮೆಸೇಜ್ ಕೊಟ್ಬಿಟ್ಟು ಹೋಗಿರುವಂತದ್ದು, that is new India ಅಲ್ವಾ? ಆಗಿದ್ದೀವಿ ಅನ್ನುವಂಥದ್ದು. ಯಾಕಂದ್ರೆ ವಾರ್ ಯಾವುದೇ ಸಂದರ್ಭದಲ್ಲಿ ಆಗ್ಬೋದು. ಅದೇ ತರ ನಮ್ಮ ಮುಂದೆ ಎಷ್ಟೋ ಸಂದರ್ಭಗಳು ನಮ್ಗೆ ಗೊತ್ತಿಲ್ಲದೆ ಬರ್ಬೋದು. ಆದ್ರೆ ಯಾರು ಅತ್ಯಂತ ಅದೃಷ್ಟಶಾಲಿ ಅಂತ ಕೇಳಿದ್ರೆ ಯಾರು ಹೇಳ್ತೀರಾ? ಯಾರು ತಯಾರಾಗಿರ್ತಾರೋ ಅವರು ಅದೃಷ್ಟಶಾಲಿ ಅಂತ ಹೇಳ್ತಾರೆ. ಯಾವಾಗ್ಲೂ ಪ್ರಿಪೇರ್ ಆಗಿರ್ತಾರಲ್ಲ. ಸೊ ಆ ಪ್ರಾಯಶಃ ಒಂದೆರಡು ವರ್ಷಗಳು ಆಶಿಕಾ ಅವರು ಸುಮ್ಮನೆ ಅವರ್ ನರ್ಸಸ್.
ಮಾಡು, ವೇಟರ್ಸ್ ನೋಡು, ಬರೀ ಇಷ್ಟೇನಾ ನರ್ಸಸ್ ಅಂದ್ರೆ ಏನು ರೆಕಗ್ನೈಸೇಷನ್ ಏನು ಇಲ್ವಾ, ಬೇರೆ ಏನಾದ್ರೂ ಮಾಡ್ಬೇಕಲ್ಲ ಅಂತ ಒಂದು ತಲೆಯಲ್ಲಿ ಓಡ್ತಾ ಇತ್ತು. ಕೋವಿಡ್ ಟೈಮಲ್ಲಿ ನನಗೆ ಆ, ಪ್ರಶಸ್ತಿನೂ ಕೊಟ್ಟರು, ಮತ್ತೆ ಅಷ್ಟೇ ಸಫರು ಆಗ್ಬಿಟ್ಟೆ ನಾನು ಆ ಟೈಮಲ್ಲಿ. ಆಮೇಲೆ ಕೋವಿಡ್ ಟೈಮಲ್ಲಿ ಎಷ್ಟು ಹೊಗಳಿದ್ರು ಅಷ್ಟೇ ನನ್ನ ಹೆಲ್ತ್ನು ಹಾಳಾಗಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಹಾಸ್ಪಿಟಲ್ ವರ್ಕ್ನ ಬಿಡಕ್ ಬಿಡ್ಬೇಕಾಗಿ ಬಂತು. ನೆಕ್ಸ್ಟ್ ಹಸ್ಬೆಂಡ್ ಸಪೋರ್ಟ್ ಮಾಡಿದ್ರು, ಯಾಕೆ ನಾವು ಹೆಲ್ತ್ ಬರೀ ಹಾಸ್ಪಿಟಲ್ ಸೈಡೇ ಯಾಕೆ ಇದು ಮಾಡ್ತಾ ಇದೆಯಾ, ಹೊರಗಡೆ ನಾವೇನಾದ್ರೂ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಅವ್ರ ಸಪೋರ್ಟಿಂದ ನಾನು ಹೆಲ್ತ್ ಕೇರ್ ಅನ್ನು ಸ್ಟಾರ್ಟ್ ಮಾಡಿದೆ. ಮಾಮೂಲಿ ಹೆಲ್ತ್ ಕೇರಲ್ಲಿ ಏಳು ಬೀಳು ಇದ್ದೇ ಇರುತ್ತೆ. ಸೊ ಅದರಲ್ಲಿ ನಾನು ಸಕ್ಸಸ್ ಆಗ್ತೀನಾ ಇಲ್ವಾ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ಮುಂದೆ ಮುಂದೆ ಹೋಗ್ತಾ ಚೆನ್ನಾಗಿ ಮಾಡ್ಕೊಂಡು ಹೋದೆ ನಾನು. ಸೊ ನರ್ಸಸ್ ಅಂದ್ರೆ ಬರೀ ಬಾರ್ಡರ್ ಒಳಗಡೆನೆ ಕೆಲಸ ಮಾಡಬೇಕು ಅಂತ ಏನೂ ಇಲ್ಲ. ಅದರಿಂದ ಆಚೆ ಬಂದು ಇದೇ ತರ ಸುಮಾರು ಈಗ ಮಾಡರ್ನ್ ನರ್ಸಿಂಗ್ ಸ್ಕಿಲ್ಸ್ ಅಲ್ಲಿ ಸುಮಾರು ವೇಸ್ ಇದೆ. ಯಾವ ಅದನ್ನ ನಾವು ಆಚೆ ಹೋಗಿ ನೋಡಿ ಕಲ್ತ್ಕೊಂಡು ಮುಂದೆ ಮುಂದುವರಿಬೇಕು. ಬರೀ ನಾ ಅದ್ರೊಳಗಡೆನೆ ಇದ್ರೆ ಸರಿ ಹೋಗಲ್ಲ. ಈಗ ಟೆಕ್ನಾಲಜಿ ತುಂಬಾ ಬಂದಿದೆ, ಅದನ್ನ ಇಂಪ್ರೂವೈಸ್ ಮಾಡಿಕೊಂಡು ನರ್ಸಸ್ ಸ್ಕಿಲ್ನ ಚೆನ್ನಾಗಿ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆ, ಮತ್ತೆ ಎಸ್ ವಿ ವೈ ಎಮ್ ಅಲ್ಲಿ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ನಾನು ಅಲ್ಲೇ ನಮ್ಮ ಆಫೀಸ್ ಬಂದು ವೀಲೀಡ್ ಪಕ್ಕನೇ ಇರೋದು. ಸೊ ಅಲ್ಲಿ ವೀಲೀಡ್ ಹೋಗುವಾಗೆಲ್ಲ ಮತ್ತೆ ಅಲ್ಲಿ ಅನುರಾಧ ಮೇಡಮ್, ನಂದಿನಿ ಮೇಡಮ್ ಅವರೆಲ್ಲ ಅವಾಗವಾಗ ಕಾಲ್ ಮಾಡ್ತಾ ಇರುವಾಗೆಲ್ಲ ನನಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಮೇಲೆ ಸೀತಾರಾಮ್ ಸರ್ ಕಾಲ್ ಮಾಡುವಾಗೆಲ್ಲ ನಾನು ಅನ್ಕೋತೀನಿ, ನಾನು ಇನ್ನೂ ಸ್ಟೂಡೆಂಟ್ ಆಗೇ ಇದ್ದೀನಾ ಸರ್, ಇವಾಗಲೂ ಹಂಗೆ ಕೇಳ್ತಿರ್ತಾರಲ್ಲ, ನಾನು ಇನ್ನೂ ಮೆಚೂರ್ಡ್ ಆಗಿಲ್ವಾ ಅಂತ ಅನ್ಕೊಂತಿರ್ಕೊಂಡು ನಾನೇ ನಗಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಅವ್ರ ಎಲ್ಲರ ಜೊತೆ ಹೇಳ್ತಿರ್ತೀನಿ ನಾನು.